Hi guys, ಯಾನ್ Ashwini from Mangalore. Welcome back to vlogs of Ashwini Nilesh channel. Guys, ಇನಿತ ಎನ್ನ ತುಳು ವ್ಲಾಗ್ಡು ಎಂಕನ ಇಲ್ಲಡ್ ಕುಡ್ಲದ ಸ್ಟೈಲ್ಡ್ ಎಂಚ ಎಂಕುಲ್ ಬಂಗುಡೆ ಪುಳಿಮುಂಚಿ ಮನ್ಪುವ ಅಂದ್ ತೋಜಾವೊಂದುಲ್ಲೆ. ಸೊ ರೆಸಿಪಿನ್ ತೂಪುನೆರ್ ದುಂಬು ಏರ್ಪೂರ ಎನ್ನ ಚಾನಲ್ ಅನ್ನು ನನಲ ಸಬ್ಸ್ಕ್ರೈಬ್ ಮಂತಿಜ್ಜರು ಅಕುಲ್ ಪೂರ ಬೇಗ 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 ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚೆನೆ ಎನ್ನ ಇನಿತ ರೆಸಿಪಿ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಫ್ರೆಂಡ್ಸ್ ನೊಟ್ಟುಗು ಫ್ಯಾಮಿಲೀಸ್ ನೊಟ್ಟುಗು ಶೇರ್ ಮನ್ಪುಲೆ ಪನೊಂದು ಎಂಕನ ಇನಿತ ರೆಸಿಪಿನ ತೂಕಬಲೆ.
ಯಾನಿಮೆಟ್ 5 ಬಂಗುಡೆದ ಪುಳಿಮುಂಚಿ ಮಂತೊಂದುಲ್ಲೆ. ಸುರುಕು ನಮ ಮುಂಚಿದ ಅರೆಪುನು ಪ್ರಿಪೇರ್ ಮನ್ಪೊಡು. ಒಂಜಿ ನಾನ್ ಸ್ಟಿಕ್ ಪ್ಯಾನ್ ದೆತೊಂದೆ, ಐಕ್ ಒಂಜಿ ಒಂಜಿ ಚಮಚದಾತ್ ತಾರೆದೆಣ್ಣೆ ಪಾಡ್ದೆ. ಈ ತಾರೆದೆಣ್ಣೆ ಒಂಚೂರು ಬೆಚ್ಚ ಆಯಿ ಬೊಕ್ಕ ಮುಂಚಿಲ ಬೇತೆ ಸಾಮಾನೆಲ್ಲ ಪೊತ್ಪೊಡು. ಈ ಮೆಟ್ ಯಾನ್ 20 ಉದ್ದ ಮುಂಚಿಲ ಬೊಕೊಂಜಿ 10 ಕುದ್ಯ ಮುಂಚಿಲ ದೆತೊಂದೆ. ನಿಕ್ಲೆಗ್ ಅರೆಪು ಏತ್ ಬೋಡು ಆತ್ ಮುಂಚಿ ಪಾಡ್ದ್ ನಿಕುಲು ಮನ್ಪೊಲಿ. ಕುದ್ಯ ಮುಂಚಿ ಖಾರಗ್ 10 ದೆತೊಂದಿನಿ ಯಾನ್. ಉಂದು ಒಂಚೂರು ಕಮ್ಮೆನ ಬನ್ನೇಟ ಉಂದೆನ್ ಪೊದ್ಪೊಡು. ಬೊಕ ಎಂಕುಲು ಮೀನ್ದ ಕಜಿಪು ಮನ್ಪುನಗ ಜೀರಿಗೆ ಪಾಡುಜ, ಆಂಡ ಕೆಲವೆರ್ ಪಾಡ್ವೆರ್. ಆಂಡ ಇಂಚ ಒರ ಟ್ರೈ ಮನ್ಪುಲೆ, ಉಂದುಲ ಎಡ್ಡೆ ಆಪುಂಡು. ಈ ಮೆಟ್ ಯಾನ್ 2 ಚಮಚದಾತ್ ಕೊತ್ತಂಬರಿಲ ಬೊಕೊಂಜಿ ಚೂರು ಒಂಜಿ ಪಿಂಚ್ ಇಂದುಲ ಪನೊಲಿ ಮೆತ್ತೆಲ, ಜಾಸ್ತಿ ಪಾಡ್ರೆ ಪೋಚಿ ಕೈಪೆ ಆಪುಂಡು. ಬೊಕೊಂಜಿ 1/4 ಚಮಚದಾತ್ ದಾಸೆಮಿಲ ಪಾಡ್ದ್ ಒಂಜಿ ಕಮ್ಮೆನ ಬನ್ನೇಟ ಅಂದೆನ್ ರೋಸ್ಟ್ ಮನ್ಪೊಡು. ಕೆಲವೆರ್ ಡ್ರೈ ರೋಸ್ಟ್ಲ ಮನ್ಪುವೆರ್, ಆಂಡ ತಾರೆದೆಣ್ಣೆ ಪಾಡ್ದ್ ರೋಸ್ಟ್ ಮನ್ಪುನೆರ್ದ್ ಎಡ್ಡೆ ಆಪುಂಡು ನನಲ ಕಜಿಪು. ಸೊ ಒಂಚೂರು ಕಮ್ಮೆನ ಬತ್ತಂಡ ಯಾರು, ಜಾಸ್ತಿ ಇಂದು ಕಪ್ಪಾಯರ ಬುಡೊಚಿ, ಕಪ್ಪಾಂಡ ಕಜಿಪುಲ ಕೈಪೆ ಆಪುಂಡು ಬೊಕ್ಕ ಕಲರ್ಲ ಚೇಂಜ್ ಆಪುಂಡು ಐಕಾದ್. ಈತಾಂಡ ಯಾರು. ಇತ್ತೆ ನಮ ಕಡೆನಗ ಅಂದೆನ್ ಒಂಜಿ ಈತ್ ಪುಳಿಲ ಪಾಡೊಡು. ಬೊಕ್ಕ ಒಂಜಿ ಒಂಜಿ ಚಮಚದಾತ್ ಮಂಜಲ್ಲ ಪಾಡ್ದ್ ಯಾನ್ ಕಡೆಪುನಿ. ಪುಳಿ ಮುಂಚಿ ಆಯ್ನೆರ್ದ್ ಪುಳಿಲ ಮುಂಚಿಲ ನೆಟ್ ಹೈಲೈಟ್. ನಮ ಏಪಲ ಮೀನ್ದ ಕಜಿಪು ಮನ್ಪುನಗ ಮಣ್ಣುದ ಬಿಸಲೆಡ್ ಮನ್ಪೊಡು. ಕಜಿಪು ಇಜಿನ ಪುಳಿ ಮುಂಚಿ ಒವುಲ ಮಣ್ಣುದ ಬಿಸಲೆಡ್ ಮಂತುಂಡ ಎಡ್ಡೆ ಟೇಸ್ಟ್ ಇಂದ್ ಪನೊಲಿ. ಬೊಕಲ ಈ ಪುಳಿ ಮುಂಚಿನ್ ಇನಿ ತಿನ್ಪುನೆರ್ದ್ ಎಲ್ಲೆ ತಿಂದುಂಡ ನನಲ ಐತ ಟೇಸ್ಟ್ ಜಾಸ್ತಿ ಬರ್ಪುಂಡು. ಸುರೂಕ್ ಯಾನ್ ಮಣ್ಣುದ ಬಿಸಲೆಗ್ ಒಂಜಿ 5 ಚಮಚದಾತ್ ತಾರೆದೆಣ್ಣೆ ಪಾಡ್ದೆ. ಈ ತಾರೆದೆಣ್ಣೆ ಎಡ್ಡೆ ಬೆಚ್ಚಾಯಿ ಬೊಕ್ಕ ಸಪುರ ಸಪೂರ ಕೊಚ್ಚಿದಿನ ಒಂಜಿ ಕಂಡೆ ನೀರುಳ್ಳಿನ ಪಾಡೊಂದುಲ್ಲೆ. ನಿಕುಲು ಎಂಚಲ ಕಟ್ ಮನ್ಪೊಲಿ ನೀರುಳ್ಳಿ, ಸಪೂರನೆ ಉದ್ದ ಉದ್ದನೆ ಕಟ್ ಮನ್ಪೊಡೊಂದಿಜ್ಜಿ, ಕುದ್ಯಲ ಮನ್ಪೊಲಿ, ಎಲ್ಯ ಎಲ್ಯ ಪೀಸ್ಲ ಮನ್ಪೊಲಿ. ಎಂಕುಲು ಇಂಚನೆ ಮನ್ಪುನಿ. ಬೊಕ ನೆಕ್ಕ್ ಒಂಜಿ 2 ಕಾಯಿ ಮುಂಚಿಲ ಒಂಜಿ 2 ಇಂಚಿದಾತ್ ಶುಂಠಿಲ ಪಾಡ್ದ್ ಎಡ್ಡೆ ಎಣ್ಣೆಡ್ ಫ್ರೈ ಮನ್ಪೊಡು ಉಂದೆನ್. ಬೊಕ ನೆಕ್ಕ್ ಟೊಮೆಟೊಲ ಪಾಡೊಲಿ, ಯಾನ್ ಮಾತ್ರ ಇನಿ ಟೊಮೆಟೊ ಪಾಡ್ದಿಜ್ಜಿ, ಯಾನ್ ಪುಳಿಟೇ ಬ್ಯಾಲೆನ್ಸ್ ಮಂತೊಂದುಲ್ಲೆ ಉಂದೆನ್. ಉಂದೊಂಜಿ ಎಡ್ಡೆ ಗೋಲ್ಡನ್ ಕಲರ್ ಬನ್ನೇಟ ಉಂದೆನ್ ಫ್ರೈ ಮನ್ಪೊಡು.
ತೂಲೆ ಇತ್ತೆ ಬೈದುಂಡು ಗೋಲ್ಡನ್ ಆತುಂಡು ಕಲರ್. ಈ ತಾಂಡ ಯಾರು ನೆಕ್ಕ್ ನನ ನಮ ಮುಂಚಿದ ಅರೆಪು ಪ್ರಿಪೇರ್ ಮಂತ್ ದೀತತೆ ಉಂದೆನ್ ಕೂಟೊಡು. ಮುಂಚಿದ ಅರೆಪು ಪಾಡ್ದ್ ಆಯಿ ಬೊಕ್ಕ ಅವ್ವೇ ಐನ್ ಒಂಚೂರು ಎಣ್ಣೆಡ್ ಒಂಚೂರು ಫ್ರೈ ಮನ್ಪೊಡು. ಬೊಕ್ಕ ಅವೇ ತೋಪುಗ್ ಯಾನ್ ಒಂಚೂರು ನೀರು ಪಾಡ್ದ್ ಕಲತ್ದ್ ಪಾಡೊಂದುಲ್ಲೆ. ಪಂಡ ನಿಕ್ಲೆಗ್ ಏತ್ ಅರೆಪು ಬೋಡು ಆತ್ ಮನ್ಪೊಲಿ. ಬೊಕ್ಕ ಮೀನ್ದ ಕಜಿಪು ಒಂಚೂರು ಗಸಿ ಗಸಿ ಇತ್ತಿನನೆ ಎಡ್ಡೆ ಆಪುಂಡು. ಬೊಕ್ಕಳಂದು ಪುಳಿ ಮುಂಚತೆ ನೀರು ಮನ್ಪುನ ಬದಲು ಒಂಚೂರು ಗಸಿ ಗಸಿ ತಲಕ ಇತ್ತುಂಡ ಎಡ್ಡೆ ಆಪುಂಡು. ಅಂಚ ಯಾನ್ ಒಂಚೂರು ಗಸಿ ಮಂತೊಂದುಲ್ಲೆ. ಅಂಚ ನಿಕುಲು ನೀರು ತೂದು ಪಾಡ್ಲೆ ಏತ್ ಬೋಡು ಅಂದು.
ಬೊಕ್ಕ ಮೀನ್ದ ಕಜಿಪು ಏಪಲ ತರಕಾರಿದ ಕಜಿಪುರ್ದು ಮೀನ್ದ ಕಜಿಪು ಬೇಗ ಆಪುಂಡು, ಮಸ್ತ್ ಟೈಮೇ ದೆತೊನುಜಿ. ಒಂಜಿ ಅರೆಪು ಕೊದ್ದಿಂಡ ಯಾರು ಬೊಕ್ಕ ಮೀನ್ ಪಾಡ್ದ್ ಒಂಚೂರು ಕೊದ್ದಿಂಡ ಮೀನ್ದ ಕಜಿಪು ರೆಡಿ ಆಪುಂಡು.
ಇತ್ತೆ ನೆಕ್ಕ್ ರುಚಿಕ್ ಬೋಡಾಯಿನಾತ್ ಉಪ್ಪು ಪಾಡ್ದ್ ಒರ ಎಡ್ಡೆ ಮಿಕ್ಸ್ ಮಂತುದು ಉಂದೆನ್ ಒಂಜಿ 10 ನಿಮಿಷ ಬೇಯರೆ ದೀವೊಡು. ಪಂಡ ಐತ ಪಜ್ಜಿ ವಾಸನೆ ಪೂರ ಪೋದು ಎಡ್ಡೆ ಕೊದ್ಯೊಡು ಕಜಿಪು. ತೂಲೆ ಇತ್ತೆ ಎಡ್ಡೆ ಕೊದ್ಯೊಂದುಂಡು ಕಜಿಪು. ಈತ್ ಆವೊಡು. ಈ ಟೈಮ್ಗ್ ನಮ ನೆಕ್ಕ್ ಮೀನ್ ಪಾಡೊಡು. ಕಟ್ ಮಂತ್ ದೀದುಪ್ಪತೆ. ನಿಕುಲು ಕಟ್ಟಲ ಮನ್ಪೊಲಿ ಮೀನ್ಡ್ ಇಡಿಯ ಪಾಡೊಲಿ. ಯಾನ್ ಕಟ್ ಮಂತಿನ ಮೀನನ್ ಪಾಡೊಂದುಲ್ಲೆ. ಈತ್ ಕೊದ್ದುಂಡ ಯಾವು ಇತ್ತೆ ಅರೆಪು ತೂಲೆ ಎಡ್ಡೆ ಕೊದ್ದಿದುಂಡು. ಮೀನುನು ಪೀಸ್ ಮಂತುದು ಪಾಡ್ಂಡ
ಅರೆಪು ಪೂರ ಎಡ್ಡೆ ಒಯ್ತೊಂಡು. ನಿಕುಲು ಇಡಿಯ ಬೋಡಾಂಡ ಇಡಿಯಲ ಪಾಡೊಲಿ. ಯಾನ್ ಮಾತ ಪೀಸ್ ಮಂತುದು ಪಾಡೊನಿ. ಸೊ ಪೂರ ಒರ ಮೀನ್ ಪಾಡ್ದಾಯಿ ಬೊಕ್ಕ ಉಂದೆನ್ ಕೈಲ್ ಮಸ್ತ್ ಪಾಡ್ದ್ ತಿರ್ಗಾಯೆರೆ ಬಲ್ಲಿ. ದಾಯೆ ಪಂಡ ಕೈಲ್ ಪಾಡ್ಂಡ ಮೀನ್ ಪೂರ ಪೊಡಿ ಆಪುನ ಚಾನ್ಸಸ್ ಜಾಸ್ತಿ ಉಪ್ಪುಂಡು. ಐಕ್ ಯಾನ್ ಇತ್ತೆ ತೋಜ್ಪಾವೆ ಎಂಚ ಕೈಲ್ ಪಾಡೊಡು ಅಂದು. ಆತೆ ಕೈಲ್ ಪಾಡ್ದ್ ಮಿಕ್ಸ್ ಮಂತುಂಡ ಯಾರು. ದಾಯೆ ಪಂಡ ಪೊಡಿ ಆಯೆರೆ ಬಲ್ಲಿ ಮೀನ್. ಪೊಡಿ ಆಂಡ ಆ ಅರೆಪುದೊಟ್ಟಿಗೆ ಪೂರ ಮಿಕ್ಸ್ ಆಪುಂಡು ಅವು. ಉಂದೆ ಈತ್ ಪಾಡ್ಂಡ ಯಾರು. ಬೊಕ್ಕ ಬಿಸಲೆಂಡೆ ಒಂಚೂರು ತಿರ್ಗಾಂಡಲ ಯಾರು. ಸೊ ಮೀನ್ ಪಾಡ್ದಾಯಿ ಬೊಕ್ಕ ಒಂಚೂರು ಉಂದು ಕೊದ್ಯೊಡು. ಅಂಚ ಮುಚ್ಚಳ ಮುಚ್ಚಿದ್ ಕೊದ್ಯೆರೆ ಬುಡ್ಲೆ. ತೂಲೆ ಇತ್ತೆ ಕೊದ್ದಿದಾಂಡ್ ಮೀನ್. ಒರ ಎಡ್ಡೆ ಕೊದ್ದಿಂಡ ಯಾರುಂಡು, ಜಾಸ್ತಿ ಕೊದ್ಯೊಡುಂದು ಇಜ್ಜಿ. ಈ ಟೈಮ್ಗ್ ನಿಕುಲು ಒಂಚೂರು ನೆಸಲ್ ತಪ್ಪು ಪಾಡ್ಲೆ, ಅಪಗ ಎಡ್ಡೆ ಕಮ್ಮೆನ ಬರ್ಪುಂಡು. ನೆಸಲ್ ತಪ್ಪುದ ಆ ಶುಂಠಿದ ಮುಂಚಿದ ಪೂರ ಕಮ್ಮೆನ ಉಂಡತೆ ಅರೆಪುದೊಟ್ಟಿಗೆ ಕುಸ್ಸಿ ಆಪುಂಡು. ಉಂದು ನೀರು ದೋಸೆಗ್ಲ ಸೂಪರ್ ಅಂದ್ ಪನೊಲಿ. ಬೊಕ ವನಸ್ ಮನ್ಪೆರೆಲ ಸೂಪರ್. ಪುಳಿಮುಂಚಿ ಪಂಡ ಕುಡ್ಲಡ್ ಬಾರಿ ಫೇಮಸ್. ಸೊ ಈ ತಾಂಡ ಯಾರು ಫೈನಲ್ ಆದ್ ನಮ್ಮನ ಬಂಗುಡೆ ಪುಳಿಮುಂಚಿ ಇಂಚ ಬೈದನು ತೂಲೆ. ಡೆಫಿನೆಟ್ಲಿ ನಿಕ್ಲೆಗ್ ಉಂದು ಇಷ್ಟ ಆದುಪ್ಪು. ನಿಕುಲೊರ ಇಲ್ಲಡ್ ಟ್ರೈ ಮನ್ಪುಲೆ. ಅಂಚನೆ ಕಮೆಂಟ್ಸ್ ಪನ್ಲೆ ನಿಕುಲು ನಿಕುಲು ಮಂತಿನ ಪುಳಿಮುಂಚಿ ಎಂಚ ಬೈದನು ಅಂದ್. Thank you so much guys. ಇಂಚೆನೆ ಎನ್ನ ಚಾನಲ್ನ ತೂವೊಂದುಪ್ಲೆ.